ಹಾಯ್ ಫ್ರೆಂಡ್ಸ್, ನೋಡಿ, ಇದು ನಾವು ಟಿಇಟಿಗೆ ಅಂತಲೇ ರೆಡಿ ಮಾಡಿರ್ತಕ್ಕಂಥ ನೋಟ್ಸು. 6 ಟು 10ನ್ನ ರೆಡಿ ಮಾಡಿರುವಿ. ಇಂಗ್ಲೀಷು, ಕನ್ನಡ ಎಲ್ಲ ಅವೈಲೇಬಲ್ ಇದೆ. ಆನ್ಲೈನ್ ಕ್ಲಾಸು ಕೂಡ ಅವೈಲೇಬಲ್ ಇದೆ, ಓಕೆನಾ? ಆನ್ಲೈನ್ ಕ್ಲಾಸಲ್ಲಿ ನಿಮಗೆ ಸೋಷಿಯಲ್, 6 ಟು 10 ಸೋಷಿಯಲ್ ನೋಟ್ಸು ಮತ್ತು ಸೈಕಾಲಜಿ, ಅದು ಬಿಟ್ಟರೆ ಇಂಗ್ಲೀಷು ಮತ್ತು ಕನ್ನಡ, ಈ ನಾಲ್ಕು ಪ್ರೊವೈಡ್ ಮಾಡ್ತೀವಿ. ಈ ನಾಲ್ಕು ನೋಟ್ಸನ್ನು ಪ್ರೊವೈಡ್ ಮಾಡ್ತೀವಿ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗೋರಿಗೆ ಮಾತ್ರ. ಇನ್ನು ಚರಿತ್ರೆಯ ನಾವು ನೋಡ್ತಾ ಹೋಗೋಣ. ಇದು ಕೆಎ ಎಕ್ಸಾಮ್ಗೂ ಹೆಲ್ಪ್ ಆಗುತ್ತೆ ಮತ್ತು ಎಲ್ಲ ರೀತಿಯ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗ್ತಕ್ಕಂಥದ್ದು, ಓಕೆನಾ? ಅದೇ ರೀತಿ ಬುಕ್ಸು ಕೂಡ ಅವೈಲೇಬಲ್ ಇದೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಕೂಡ ಇರಲ್ಲ. ಸೊ ನಾವು ಇವಾಗ ನೋಡ್ತಾ ಹೋಗೋಣ ಆಧಾರಗಳು. ಇದು ಏಯ್ತಲ್ಲಿರ್ತಕ್ಕಂಥ ಫಸ್ಟ್ ಲೆಸನ್, ಓಕೆನಾ? ಇನ್ನು ಆಧಾರಗಳಂದರೆ ಎಲ್ರಿಗೂ ಗೊತ್ತಿದೆ. ಸೊ ಆಧಾರಗಳು, ಓಕೆ. ಚರಿತ್ರೆಯ ರಚನೆಗೆ ನಮಗೆ ಬೇಕಾಗುವ ಮೂಲ ಸಾಮಗ್ರಿಗಳೇ ಆಧಾರಗಳಂತ ಹೇಳಿ ಕರಿತೀವಿ. ನಾವು ಆಧಾರಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸ್ತೇವೆ, ಸಾಹಿತ್ಯಿಕ ಆಧಾರಗಳು ಮತ್ತು ಪ್ರಾಕ್ತನ ಆಧಾರಗಳಂತ, ಅಲ್ವಾ? ಇನ್ನು ಸಾಹಿತ್ಯ ಆಧಾರಗಳಲ್ಲಿ ಎರಡು ವಿಧ. ಯಾವುದ್ಯಾವುದಪ್ಪ ಅಂದರೆ ದೇಶೀಯ ಸಾಹಿತ್ಯ ಮತ್ತು ವಿದೇಶೀಯ ಸಾಹಿತ್ಯ. ಇನ್ನು ಪ್ರಾಕ್ತನ ಆಧಾರಗಳಲ್ಲಿ ಮೂರು ವಿಧಗಳನ್ನು ನಾವು ನೋಡ್ತೀವಿ: ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಓಕೆನಾ? ಇನ್ನು ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯವನ್ನು ನಾವು ದೇಶಿ ಸಾಹಿತ್ಯ ಅಂತ ಹೇಳ್ತೇವೆ. ಇದು ಭಾರತೀಯರಿಂದಲೇ ರಚನೆ ಆಗಿರುತ್ತೆ, ಹಾಗಾಗಿ ಇದನ್ನು ನಾವು ದೇಶಿ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಇನ್ನು ಪ್ರಮುಖ ದೇಶೀಯ ಸಾಹಿತ್ಯ ಕೃತಿಗಳು ಯಾವ್ಯಾವು ಅಂತ ನೋಡೋಣ. ವಿಶಾಖದತ್ತನ ಮುದ್ರಾ ರಾಕ್ಷಸ, ಓಕೆ. ಇವು ಪ್ರಮುಖ ದೇಶೀಯ ಸಾಹಿತ್ಯ ಕೃತಿಗಳು. ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲ್ಹಣನ ರಾಜತರಂಗಿಣಿ, ಅಶ್ವಘೋಷನ ಬುದ್ಧಚರಿತ, ಕೌಟಿಲ್ಯನ ಅರ್ಥಶಾಸ್ತ್ರ, ಬೌದ್ಧ ಸಾಹಿತಿಗಳಾದ ತ್ರಿಪಿಟಕಗಳು, ಅಮೋಘವರ್ಷನ ಆಸ್ಥಾನದಲ್ಲಿದ್ದ ಶ್ರೀ ವಿಜಯನ ಕವಿರಾಜ ಮಾರ್ಗ. ಓಕೆ, ಶ್ರೀ ವಿಜಯ ಯಾರ ಆಸ್ಥಾನದಲ್ಲಿದ್ದ ಅಂದರೆ ಅಮೋಘವರ್ಷನ ಆಸ್ಥಾನದಲ್ಲಿ. ಇನ್ನು ಇವು ದೇಶೀಯ ಸಾಹಿತ್ಯಗಳು. ಇವೆ ಇದೆಷ್ಟು ಕೂಡ ದೇಶೀಯ ಸಾಹಿತ್ಯಗಳು. ಇನ್ನು ವಿದೇಶೀಯ ಸಾಹಿತ್ಯಗಳನ್ನ ನಾವು ನೋಡೋದಾದರೆ ಇಲ್ಲಿ ನೋಡ್ರಿ, ಇದು ವಿದೇಶಿಯ ಸಾಹಿತ್ಯ ಕೃತಿಗಳು. ಮೆಗಸ್ತಾನಿಸನ ಇಂಡಿಕಾ, ಓಕೆ, ಶಾಹಿಯನ ಗೋಕೋಕಿ, ಸಿಲೋನಿನ ದೀಪವಂಶ ಮತ್ತು ಮಹಾವಂಶ. ಓಕೆ, ಇನ್ನು ಪ್ರಾಕ್ತನ ಆಧಾರಗಳೆಂದರೆ ಏನು ಅಂತ ಇದೆ. ಪ್ರಾಕ್ತನ ಆಧಾರಗಳೆಂದರೆ ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳು, ನಾಣ್ಯಗಳು, ಓಕೆನಾ? ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ ಕುಡಿಕೆಗಳು ಮತ್ತು ಇನ್ನಿತರ ಪಳೆಯುಳಿಕೆಗಳನ್ನು ನಾವು ಪ್ರಾಕ್ತನ ಆಧಾರಗಳು ಅಂತ ಹೇಳಿ ಕರೆಯುತ್ತೇವೆ. ಇನ್ನು ನಮ್ಮ ದೇಶದಲ್ಲಿ ದೊರೆತಿರುವ ಅತ್ಯಂತ ಪ್ರಾಚೀನ ಶಾಸನ ಯಾವುದಂದರೆ, ನಮ್ಮ ದೇಶದಲ್ಲಿ ದೊರೆತಿರುವ ಅತ್ಯಂತ ಪ್ರಾಚೀನ ಶಾಸನ ಮೌರ್ಯ ಚಕ್ರವರ್ತಿಯ ಅಶೋಕನ ಹೊರಡಿಸಿರ್ತಕ್ಕಂಥ ಶಾಸನವಾಗಿರುತ್ತೆ. ಸೊ ಇದು ಕಲ್ಲಿನ ಹಾಸಿನ ಮೇಲೆ, ಕಲ್ಲಿನ ಕಂಬಗಳ ಮೇಲೆ ಶಾಸನಗಳನ್ನು ಕೆತ್ತಿಸ್ತಾರೆ ಇವರು. ಯಾರು? ಅಶೋಕರವರು. ಇನ್ನು ಅಶೋಕನ ಶಾಸನಗಳು ಭಾರತದ ಹಲವೆಡೆ ದೊರೆತಿದೆ. ಇವು ಬಹುತೇಕ ಬ್ರಾಹ್ಮಿ ಹಾಗೂ ಪ್ರಾಕೃತ ಲಿಪಿಯಲ್ಲಿ, ಭಾಷೆಯಲ್ಲಿವೆ.
ಇನ್ನು ಪುರಾತತ್ವ ಆಧಾರಗಳಲ್ಲಿ ಹೆಚ್ಚು ವಿಶ್ವಾಸಾರ್ಹ ಆಧಾರ ಯಾವುದಪ್ಪ ಅಂದರೆ ಶಾಸನಗಳು. ಇನ್ನು ಶಾಸನಗಳು ಧರ್ಮ, ಸಂಸ್ಕೃತಿ, ಆರ್ಥಿಕತೆ, ಆಡಳಿತ, ಕಾಲಮಾನದ ಜೀವಂತ ಮಾಹಿತಿಯನ್ನು ಒದಗಿಸುತ್ತವೆ. ಅಂದರೆ ಹೆಂಗೆ ಹೆಂಗೆ ಬದುಕಿದ್ರು, ಏನು ಎತ್ತ, ಆ ಥರ ಜೀವಂತ ಮಾಹಿತಿಯನ್ನು ಒದಗಿಸಕ್ಕಂಥದ್ದು ಶಾಸನಗಳು. ಇನ್ನು ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಯಾವುದಪ್ಪ ಅಂದರೆ ಎಲ್ರಿಗೂ ಗೊತ್ತಿದೆ, ಹಲ್ಮಿಡಿ ಶಾಸನ. ಅಶೋಕನ ಶಾಸನಗಳು ಕರ್ನಾಟಕದ ಮಸ್ಕಿ ಮತ್ತು ಬ್ರಹ್ಮಗಿರಿಗಳಲ್ಲೂ ಲಭ್ಯವಿವೆ. ಇನ್ನು ಹಲ್ಮಿಡಿ ಶಾಸನ ಕದಂಬ ಮನೆತನಕ್ಕೆ ಸೇರಿದ ದೊರೆ ಕಾಕುತ್ಸವರ್ಮನ ಆಡಳಿತದ ಅವಧಿಯಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಅಂತಲೇ ಹೇಳ್ಬೋದು. ಯಾವಾಗ ಹಲ್ಮಿಡಿ ಶಾಸನ ರಚನೆ ಆಯಿತು ಅಂತ ಕೇಳ್ಬೋದು, ಯಾರ ಆಡಳಿತ ಅವಧಿಯಲ್ಲಿ ಅಂತ ಕೇಳ್ಬೋದು. ಇನ್ನು ನಾಣ್ಯಗಳ ಅಧ್ಯಯನ ಅದರ ಕಾಲಮಾನ, ಆಗಿನ ಧರ್ಮ, ಸಂಸ್ಕೃತಿ, ಆಡಳಿತ, ಸಾಮಾಜಿಕ ಆರ್ಥಿಕ ಸ್ಥಿತಿಯ ಬಗ್ಗೆ ತಿಳಿಸಿಕೊಡುತ್ತದೆ. ಓಕೆನಾ? ಇನ್ನು 13ನೇ ಪಾಯಿಂಟ್ ನೋಡೋದಾದರೆ ಪ್ರಾಚೀನ ಭಾರತ ಸ್ಮಾರಕಗಳು ನಾಗರಿಕತೆ, ತಂತ್ರಜ್ಞಾನ, ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ತಿಳಿಯಲು ಸಹಾಯಕವಾಗಿದೆ. ಸ್ಮಾರಕಗಳಿಂದ ನಾವು ಇದನ್ನು ತಿಳ್ಕೊಬೋದು. ಇನ್ನು ಅಶೋಕನ ಶಾಸನಗಳು ಅಜಂತ, ಎಲ್ಲೋರ, ಎಲಿಫೆಂಟ ಗುಹೆಗಳ ಶಿಲ್ಪಗಳು, ಕರ್ನಾಟಕದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಭಾರತದ ಭವ್ಯ ಪರಂಪರೆಯ ಕುರುಹುಗಳಾಗಿವೆ. ಇನ್ನು ಪಠ್ಯಪುಸ್ತಕದಲ್ಲಿ ಇರುವ ಅಭ್ಯಾಸ ಪ್ರಶ್ನೆಗಳನ್ನು ನಾವು ನೋಡುವುದಾದರೆ, ಇನ್ನು ಸಾಹಿತ್ಯ ಆಧಾರಗಳಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಎಂಬ ಎರಡು ವಿಧಗಳಿವೆ. ಅಲ್ಲಿ ಕೇಳಿದ್ದಾರೆ ಸಾಹಿತ್ಯ ಆಧಾರಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಎಂಬ ಎರಡು ವಿಧಗಳಿವೆ ಅಂತ ನಾನು ಆನ್ಸರ್ನ ಆಲ್ರೆಡಿ ಬರೆದಿದ್ದೀನಿ, ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ. ಇನ್ನು ಎರಡನೇ ಕ್ವಶನ್, ಅಶ್ವಘೋಷನ ಬುದ್ಧ ಚರಿತವು ಸಾಹಿತ್ಯಿಕ ಆಧಾರವಾಗಿದೆ. ಅಶ್ವಘೋಷನ ಬುದ್ಧ ಚರಿತ ಸಾಹಿತ್ಯಿಕ ಆಧಾರವಾಗಿದೆ. ಇನ್ನು ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಯಾವುದು ಅಂತ ಕೊಟ್ಟಿದ್ದಾರೆ. ಯಾವುದಪ್ಪ ಅಂದರೆ ಹಲ್ಮಿಡಿ ಶಾಸನವಾಗಿರುತ್ತೆ. ಓಕೆನಾ? ಯಾವುದು? ಹಲ್ಮಿಡಿ ಶಾಸನ. ಓಕೆನಾ? ಇದಿಷ್ಟು TETಗೆ ಸಂಬಂಧಪಟ್ಟಿರ್ತಕ್ಕಂತಹ ಮಾಹಿತಿ. ಓಕೆನಾ? TETಯಲ್ಲಿ ಕೇಳ್ಬೋದಾದ ಕ್ವಶನ್ಸನ್ನು ನಾನು ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸನ್ನು ಹೇಳ್ತಾ ಹೋಗಿದ್ದೀನಿ. ಇದು ಏಯ್ತಿಂದು ಫಸ್ಟ್ ಲೆಸನ್. ಇದೇ ರೀತಿ ಕ್ಲಾಸಸ್ಸು ಕೆಲವೊಂದು ಕ್ಲಾಸಸ್ ಮಾತ್ರ ಅವೈಲಬಲ್ ಇರುತ್ತೆ. ಇನ್ನು ಎಲ್ಲ ನೀವು ಕ್ಲಾಸಸ್ ಬೇಕು ಅಂದರೆ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಬೇಕು. ಓಕೆನಾ? ಸೊ ಆನ್ಲೈನ್ ಕ್ಲಾಸಲ್ಲಿ 1400 ಇರುತ್ತೆ. ಓಕೆ, ಎಷ್ಟಪ್ಪ ಅಂದರೆ 1400 ಇರುತ್ತೆ ನಿಮಗೆ. 1400 ಇರುತ್ತೆ ನಿಮಗೆ. ಎಲ್ಲ ರೀತಿ ಪ್ರೊವೈಡ್ ಮಾಡಿಸ್ತೀವಿ. ನೋಟ್ಸ್ ಇರ್ಬೋದು, ಮೆಟೀರಿಯಲ್ ಇರ್ಬೋದು, ಓಕೆ, ಸ್ಟಡಿ ಮೆಟೀರಿಯಲ್ಸ್ ಇರ್ಬೋದು, ಎಲ್ಲದೂ ಕೂಡ ಪ್ರೊವೈಡ್ ಆಗುತ್ತೆ ಅಲ್ಲೇ. ಸೊ ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜು ಕೂಡ ಇರೋದಿಲ್ಲ. ಓಕೆ, ಈ ವಿಡಿಯೋನ ಆದಷ್ಟು ಯಾರಿಗೆಲ್ಲ TET pass ಆಗಬೇಕು ಅಂತಿದ್ದೀರೋ ಅವ್ರಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.